ಕರಡಿ ಇದ್ದಂಗಿದೆ ನೋಡ್ರಿ ಇದು.
ಹಾ, ಇದು ಒಂದು ಇದು
ಏ ಇದು ಕಟಾವು ಮಾಡಿದ್ರೆ ಬಾಡಿ ಕಮ್ಮಿ ಸಿಗುತ್ತೆ.
ಕಟಾವು ಮಾಡ್ಲಿಲ್ಲ ಆಯ್ತಾ, ಅವ್ರು ಮಾಡಿರ್ಲಿಲ್ಲ.
ಇವೆಲ್ಲ ಸಾಕಿಲ್ಲ.
ಹಾಂ ತಿಳಿಯಪ್ಪ, ಇದ್ಯಾವುದು ತೋರಿಸ್ತೀನಿ ಅಂತಿಲ್ಲ.
ಇವೆಲ್ಲ ಇವೆಲ್ಲ
ಇದ್ಯಾವ್ದು ಎರಡು, ಇದು ಯಾವ್ದು ಎತ್ತಿದ್ದು?
ಇದು
ಅಮೀನ್ಗಾಡು.
ಹಾ
ನಮ್ಮ ನೇಟಿವ್ ಅಲ್ಲ, ಮಧುರದಲ್ಲ.
ಮಧುರ.
ಬಾರ ಅಡ್ಡ, ಯಾಕೆ ಕ್ಯಾಮ್ರಾ ಬರ್ತೀನಿ ನೀನು?
ಅಲ್ಲೋಗ ಅಲ್ಲೋಗ
ಅದೇನು ಇದು ಹಿಡಿಬೇಕಾ ಕುಂಡಿ? ಅಲ್ಲಿ ಹಿಡಿತಾ ಇದ್ದೀನಿ, ಅಲ್ಲಿ ಅಡ್ಡ ಬಂದು ನಿಂತ್ಕೋತಾನೆ. ನೀನು ಒಂದು ಕುರಿ ಆದರೆ ನಿಂಗೂ ಹಿಡಿತೀನಪ್ಪ. ಯಜಮಾನ್ ಹಿಡ್ದವ್ರು ನೋಡ್ರಿ ಇವರು. ನಿಮ್ದೇನ್ರಿ ಏನು ರೇಟು?
ಹಾ ಹಾ ನಮ್ಮ
ಆಗೋದು.
ಹಾಂ, ಹೆಚ್ಚಿಗಾಯ್ತು
ಇವು ಎಂಬತ್ತು ಅರವತ್ತೈದಕ್ಕೆ ಆಯ್ತದೆ
ಒಂದೊಂದಾ?
ಸಿಕ್ಸ್ಟಿ ಫೈವ್ ಜೊತೆ
ಜೊತೆ.
ಜೊತೆ ಅರವತ್ತೈದು ಸಾವಿರ sold out.
thirty two and half thirty two and half.
ಹಾಂ, ತರ್ಟಿ ಟೂ ಆ್ಯಂಡ್ ಹಾಫ್ಗೆ ಸೋಲ್ಡ್ ಔಟ್. ತೂಕ ಎಷ್ಟು ಬರುತ್ತೆ?
ತೂಕ ಬರ್ತಾವೆ
ಪರವಾಗಿಲ್ಲ, ಯಾರ ನಸೀಬ್ ಮಾಡಿದ್ರು ಎತ್ಕೊಂಡವ್ರು, ಚೆನ್ನಾಗಿ ಸಿಕ್ಕೈತೆ.
ಎತ್ಕೊಬಿಡ್ರಿ ಇವ್ರೆ.
ಓ, ಇವರೇ ತಗೊಂಡಿದ್ದಾರೆ ನೋಡ್ರಿ ಹಬ್ಬಕ್ಕೆ.
ಇವರು ನಸೀಬ್ ಮಾಡಿರೋದು.
ಏ ಪರವಾಗಿಲ್ಲ, ಒಳ್ಳೆ ರೇಟ್ ಸಿಕ್ಕಿದೆ ರೀ.
ಇಲ್ಲಿ ಇವರೇ ಮಧ್ಯೆ ಮುಗಿಸಿರೋರು ಅವ್ರನ್ನ ಮಾಡ್ಬಿಡಿ.
ಇವರೇನಾ?
ಏ ಕೃಷ್ಣಪ್ಪ,
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಒಳ್ಳೆ. ಸ್ವಾಮಿ ಇವರು ನಮ್ಮ ಯಾವೂರು?
ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಎಂಥ ಊರು ಹೇಳ್ತೀಯ ನೀನು? ಶಿಡ್ಲಘಟ್ಟ ಅಂತೆ. ನಾನು ಹುಟ್ಟಿರೋ ಊರು, ಬರ್ತ್ ಪ್ಲೇಸು. ಅಲ್ಲೆಲ್ಲಿ ಶಿಡ್ಲಘಟ್ಟದಲ್ಲಿ?
ಹಳ್ಳಿ ನಮ್ಮ ಕನಪನಹಳ್ಳಿ.
ಕನಕಮಹಳ್ಳಿ. ಏನು ರೇಟ್ ಹೇಳ್ತಾ ಇದೀಯಾ? ಎಷ್ಟು ತಂದಿದ್ಯಾ ಮರಿಗಳು?
ಆ ಎಂಟು ತಂದಿದ್ದೀರಿ.
ಹಾಂ, ಎಂಟು ತಂದಿದೀಯಾ.
ಹ್ಞೂ
ಶಿಡ್ಲಘಟ್ಟದವ್ರಂತೆ ಸ್ವಾಮಿ ಇವರು. ಏನು ರೇಟ್ ಹೇಳ್ತಾ ಇದೀಯಾ?
Sidlaghatta ಅವ್ನು ನಾರಾಯಣ ಸ್ವಾಮಿ ಗೊತ್ತಾ?
ಸ್ವಾಮಿ. ಹಾಂ ಹಾಂ ಗೊತ್ತು
ನಾರಾಯಣ ಸ್ವಾಮಿ ಅಬ್ಲೂರು.
ಅಲ್ಲಪ್ಪ, ಏನು ರೇಟ್ ಹೇಳ್ತಾ ಇದೀಯಾ?
ಸ್ವಾಮಿ. ಇವು ಹದಿನೆಂಟು ಇಪ್ಪತ್ತು.
ಹದಿನೆಂಟು ಇಪ್ಪತ್ತು ಹೇಳ್ತಾವ್ರೆ, ಹೆಚ್ಚು ಕಮ್ಮಿ ಕೊಡ್ತಾರೆ. ಒಳ್ಳೆ ಕುರಿಗಳವ ಸ್ವಾಮಿ, ಒಳ್ಳೆ ಮಾಂಸ ಬೀಳುತ್ತೆ. ಇನ್ನೂ ಅವ ನಿನ್ನ ಹತ್ರ
ಇಲ್ಲ ಇಲ್ಲ, ಇಷ್ಟೇ ಎಂಟವೆ ಇವೆಲ್ಲ. ನಾಲ್ಕು ಲಾಟಲ್ಲಿ ನಮ್ಮೂರುವೆ ಇವೆಲ್ಲ.
ಇವೆಲ್ಲ? ಇದೇ ರೇಟ್ ಹೇಳ್ತಾ ಇದ್ದೀರಾ? ಇದು
ನಲ್ವತ್ತು ಸಾವಿರ ಹೇಳ್ತೀವಿ.
ಕೊಡೋದು ಹೇಳ್ಬೇಕು ನೀನು, ಸುಮ್ಮನೆ ಇದು ಮೊ ಹಂಗೇಳು.
ಕೊಡೋದು ಮೂವತ್ತೈದು ಸಾವಿರ.
ಕೈ ತೆಗಿ ಎಡಗೈ. ಇದು
ಅದು ನಮ್ದೇನೆ.
ಅದು ನಮ್ಮದೇ.
ಅಲ್ಲಪ್ಪ, ಏನು ರೇಟು?
ಇದು ಮೂವತ್ತು ಸಾವಿರ.
ಏನು ಕಂಕ್ಲಾಗ ಏನಾಗ ದಾಡಿ ಬಂದ್ಬಿಟ್ಟಿವೆ?
ಹಾಂ, ಕೊಳ್ಮಲೆ.
ಕೊಳಮಾಲೆ. ಏನು ನಿನ್ನ ಹೆಸರು?
ಗಿರೀಶ,
ಯಾವೂರು?
ಮಂಡ್ಯ.
ಮಂಡ್ಯದವನೇನಾ? ಎಲ್ಲ ಮಂಡ್ಯ
ಮಂಡ್ಯದ ಹತ್ರ ಬೇವ್ಕಲ್.
ಬೇವುಕಲ್ ಅಂತ ಹುಡುಗ ನೋಡ್ರಿ, ಹೆಂಗವನೆ, ಗನ್ನಿದ್ದಂಗವನೆ. ಏನೋ ಓದಿದ್ಯಾ?
I T I ಮಾಡಿದ್ದೀನಿ.
I T I ಮಾಡಿದ್ಯಾ? ಏನು ಮಾಡ್ಬೇಕಂತಿದ್ಯಾ?
ಏನಾದ್ರು ಕೆಲಸ ಮಾಡೋದು.
ಎಷ್ಟು ತಂದಿದ್ಯಾ ಕುರಿಗಳು?
ಇಪ್ಪತ್ತೈದು.
ಇಪ್ಪತ್ತೊಂದು ಅಂತ ಗ್ರೇ ನಂಬರ್ ಕೊಡ.
Nine seven three one double three five six seven one.
Nine seven three one double three five six seven one. ಹುಡುಗರಿಗೆ, ಇಂಥ ಹುಡುಗರಿಗೆ ಪ್ರೋತ್ಸಾಹ ಕೊಡ್ಬೇಕು ನಾವು.
ನೀನು ಒಬ್ಬನೇ ಬಂದಿದ್ಯಾ, ಯಾರೋ ಬಂದವ್ರ ಜೊತೆಗೆ?
ಇವ್ನಪ್ಪ
ಹೌದಾ? ಏನಂದೆ ನಿನ್ನ ಹೆಸರು?
ಗಿರೀಶ್.
ಗಿರೀಶಿನ ನೋಡಿ ಟಗರುಗಳು ಹೆಂಗವೆ, ಸಖತ್ತಾಗವೆ ಅಲ್ಲಿ ನೋಡಿ.
ಮೂವತ್ತೈದು ಸಾವಿರ ಆಗಿದೆ, ಎಪ್ಪತ್ತು ಸಾವಿರ ಕೊಡ್ತೀನಿ ಅಂತ ಇದೀನಿ.
ಏ ಹಿಡ್ಕೊಳ ಅಲ್ಲ ಗಿರೀಶ, ನೀನು ನೀನು ಬರಲಿ ನಿನ್ನ ಕುರಿ ಜೊತೆ ಕೂತ್ಕೊಳ್ಳ ಹಂಗೆ. ನೋಡ್ರಿ ನಮ್ಮ ಹುಡುಗ ಹೆಂಗೆ ಸಾಕವನೆ, ಮಕ್ಳ ಥರ ಸಾಕವನೆ.
ಅವ್ರ ಹತ್ರ ಬರ್ತೀನಿ ಬನ್ನಿ ಅಲ್ಲಿ.
ಬನ್ನಿ,
ಅದೇ ಅದೇ
ಏನು ಮಾತಾಡ್ತಾನೆ ನೋಡ್ರಿ ಅವ್ರಿಗೆ. ಗಿರೀಶ, ಇದು ನಿಮ್ಮ ಮನೇಲೇ ಹುಟ್ಟಿರೋದಾ?
ಹಾ ಹಾ ನಮ್ಮನೇಲೆ.
ಇಲ್ಲ, ತಗೊಂಡದ್ದು ಕೊಂಡ್ಕೊಂಡದ್ದು.
ಹಾಂ.
ಹಾ, ಇವನು ಏನ್ ಬೇಕಾದ್ರೂ ಮಾತಾಡ್ತಾನೆ.
ಹಾ, ಇನ್ನು ತಗರಿದಾಗ ಒಂದು ಮೇಯಿಸ್ತಾನೆ ಕಣ ಅವರಪ್ಪ.
ಇಲ್ಲ, ಒಳ್ಳೆ ಹುಡುಗ, ನೋಡಿದ್ರೆ ಗೊತ್ತಾಗ.
ಒಳ್ಳೆ ಹುಡುಗ, ಒಳ್ಳೆ ಹುಡುಗ, ಅದ್ ಬೇಕಾದ್ರೆ ಒಪ್ಕೊಳ್ಳೋಣ.
ಹಾಂ,
ಹಾ,
ಹೌದು, ಒಳ್ಳೆ ಕುರಿಗಳು ಸ್ವಲ್ಪ ಬಂದಾವೆ, ಇನ್ನು ಜನ ಬರಬೇಕು, ಬರ್ತಾ ಇದ್ದಾರೆ ಜನ ವ್ಯಾಪಾರಕ್ಕೆ. ಸಖತ್ತಾಗಿದೆ ಇದು ಮಾತ್ರ. ಒಳ್ಳೆ ಪಾಮ್ರಿ ನಾಯಿಗಳಿದ್ದಂಗೆ ಸಖತ್ ಚೆನ್ನಾಗಿದೆ. ಏನಣ್ಣ ನಿಮ್ಮವೇಣ? ಯಾವೂರು?
ಲೋಕಲ್ ಮಂಡ್ಯ ಜಿಲ್ಲೆ, ದುದ್ದ ತಾಲೂಕ್, ದುದ್ದ ಹೋಬಳಿ, ಪಾಂಡವಪುರ ತಾಲೂಕ್.
ಮಂಡ್ಯ ಜಿಲ್ಲೆ? ಹಾಂ, ಏನು ಹೆಸರು?
ನಮ್ಮ ಹೆಸ್ರಾ?
ಹಾಂ,
ನಮ್ಮ ಹೆಸರು ರಾಜು ಅಂತ.
ರಾಜು ಅಂತ ತಂದವ್ರು ನೋಡಿ. ಏನು ರೇಟ್ ಹೇಳ್ತಾ ಇದೀಯಾ
ನಲವತ್ತು, ಮೂವತ್ತು, ಐವತ್ತು, ಅರವತ್ತು ಜೋಡಿ.
ಜೊತೆ?
ಹ್ಞೂ, ವೆರೈಟಿ.
ಮೂವತ್ತು, ನಲವತ್ತು, ಐವತ್ತು, ಅರವತ್ತು ಜೊತೆಗಳಿದೆ ಅಂತೆ. ಎಂಬತ್ತು ಗಂಟೆ ಇದೆ ನೋಡಿ. ವ್ಯಾಪಾರ ಮಾಡ್ತಾರೆ ಯಜಮಾನ್ರು.
ಬಲವಂತ ಮಾಡ್ಬೇಡ, ಯಾಕೆ ಬಲವಂತ ಮಾಡಿ ಬೇಡ.
ಅವರೇ ಐನೂರು ರೂಪಾಯಿ ಸೋಲ್ದ ನಮ್ದೇ ಬಿಡೋಣ.
ಹೊರಗಡೆ ನಾನ್ನೂರು ರೂಪಾಯಿ ಓಲಿ ಅವರೇ
ಬಿಡ್ಲಾ?
ಅವರೇ ಐನೂರು ರೂಪಾಯಿ ಸೋಲ್ದ ಯಾಕೆ ಬೇಡ ಬಿಡು, ಬೈತಾರ ಕಣ.
ಹೋಗ್ಲಿ ಬಿಡ, ಆಯ್ತು. ಹಾ ಆಯ್ತು.
ಯಾವುದು ಏನು ರೇಟ್ ಮಾಡಿದ್ರ?
ಇದೆ ಇದ್ರೆ ಬನ್ನೂರು ಮೂವತ್ತೊಂದು ಸಾವಿರ, ಮೂವತ್ತೊಂದು ಸಾವಿರದ ನೂರು ಏಕ
ಮೂವತ್ತೊಂದು ಮೂವತ್ತೊಂದು ಸಾವಿರದ ನೂರು. ಎಕ್ ಪರವಾಗಿಲ್ಲ, ಚೀಪಾಗಿ ಹೊಡೆದಾರ ಸ್ವಾಮಿಗಳು.
ಅವರೇ
ಬನ್ನೂರು, ಪ್ಯೂರ್ ಬನ್ನೂರು.
ಪ್ಯೂರ್ ಬನ್ನೂರು
ಹಾ
ಪ್ಯೂರ್ ಪ್ಯೂರ್
ಸಖತ್ತಾಗಿದೆ. ಬಿತ್ತನೆಗೆ ಸರಿಗಿದೆ ಗುರು ಇದು, ಬಿತ್ತನೆಗೆ.
ಹಾ ಹ್ಞೂ, ನೀನು ಚೆನ್ನಾಗಿದ್ಯಾ ಬಿತ್ತನೆಗೆ, ಇವು ಚೆನ್ನಾಗವೆ. ಹಾ, ಅಂದ್ರೆ ನೀನು ಟಗರಿದಾಗಿದೆಯಾ, ಇವು ಟಗರಿದಾಗವೆ.
ಹಾಂ,
ಬಿತ್ತನೆಗೆ ಅಂದ್ರೆ ಬಹಳ ಚೆನ್ನಾಗವೆ.
ಏ ಏನೇ ನಿನ್ನ ಹೆಸರು ಸ್ವಾಮಿ?
ಶಶಿಧರ
ಹಾಂ,
ಸೊಸಿದಾರ ಸೊಸಿದಾರ.
ಶಶಿಧರ.
ಕೋಳಿ ಅಂತ, ಕೋಳಿ ಅಂತ, ಕೋಳಿ ಅಂತ,
ಏ ಇಲ್ಲ,
ಒಂದು ನಿಮಿಷ ಹೇಳು.
ಕೋಳಿ ಅಂತ
ಏ ಬೇಡ, ಸುಮ್ಮನೆ ಇರೋ ಒಂದು ನಿಮಿಷ ಇರೋ, ಇಲ್ಲಿ ರೆಕಾರ್ಡ್ ಆಗ್ತಿದೆ.
ಏ ಸೊಸಿದಾರ. ಏ ಇರೋ, ಸೊಸಿದರ ಸೊಸಿದರ ಸೊಸಿದರ
ಏನು ಗುರು ನಿನ್ನ ಹೆಸರು? ಹಾಂ, ಏನು ಹೇಳು?
ಶಶಿಧರ ಅಂತ.
ಶಶಿಧರ. ಯಾವೂರು?
ಮಂಡ್ಯ.
ಮಂಡ್ಯ. ಮಂಡ್ಯದಲ್ಲಿ ಇಲ್ಲಿ ಬೇವಿಕಲ್ ಹತ್ರ.
ಮಂಡ್ಯ ಬೇಕಲ್.
ಎಷ್ಟು ತಂದಿದ್ಯಾ?
ಹ್ಞೂ ಐದಿದೆ.
ಬಿ ಕೊಪ್ಲು ಬಂಕ್ರಳ್ಳಿ.
ಐದು ತಂದಿದ್ಯಾ? ಒಂದು ವ್ಯಾಪಾರ ಆಯ್ತಾ?
ವ್ಯಾಪಾರ ಇನ್ನೂ ಆಗಿಲ್ಲ.
ಯಾವತ್ತಂದೆ? ಏಯ್, ವ್ಯಾಪಾರ ಆಯ್ತು ಅಂತ ಅವ್ರ ಯಜಮಾನ.
ನಾಳೆ ಒಂದು ವಾರ ಆಯಿತು.
ಇನ್ನು ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ.
ಸುಮ್ಮನೆ ಇನ್ನೂ ವ್ಯಾಪಾರ ಆಗಿಲ್ಲ ಕಣ ಹೇಳಿ.
ಹಾಂ,
ಹಾಂ,
ತೀಸ್ ಪಾಂಚ್ ಹೇಳ್ತಾವ್ರೆ, ತೀಸ್ ಪಾಂಚ್.
ತೀಸ್ ಪರ್ ಪಾಂಚ್. ನೀವು
ಅವು ಚ ಅವರು ಹೇಳ್ತಾವ್ರೆ, ಅವರು ಇದು ಮೂವತ್ತೊಂದಕ್ಕೆ
ಮೂವತ್ತೊಂದು ಕೇಳ್ತಾವ್ರೆ.
ಮೂವತ್ತೊಂದು ಕೇಳ್ತಾರ.
ಹೇಳ್ತಾವ್ರೆ. ತೀಸ್ ಪರ್ ಏಕ
ಮೂವತ್ತೊಂದಕ್ಕೆ. ಈಗ ಕುರಿ ಮೇ ಸಖತ್ತಾಗಿದೆ ಬಿಡು ಕುರಿ ಮಾತ್ರ.
ನಲ್ವತ್ತು ಜನ ಫೋಟೋ ತೆಗ್ಸ್ಕೊಂಡವ್ರ ಅದ್ರಲ್ಲಿ.
ಹಾಂ ನೋಡ್ರಿ, ನಲ್ವತ್ತು ಜನ ತೆಗೆಸ್ಕೊಂಡವ್ರಂತೆ.
ಹಾ,
ಯಾರಪ್ಪ ನೀನು ತೆಗ್ಸ್ಕೊಂಡ?
ಇಲ್ಲ, ನಿಮ್ಮಂತರು
ಬಜಾರ, ಇದು ಬಜಾರ.
ನೀನು ಕೂತ್ಕೊಳ್ಳಿ.
ಬ್ಯಾಡ, ನಾನ್ ಸಾಕಿರೋದೇ ನಾವು.
ಏಯ್, ನೀನು ಕೂತ್ಕೊ, ನೀನು ಸಾಕಿರೋನು. ಏ, ಅದು ಐಟ್ ಕೂತ್ಕೊಳ್ಳ ನೀನು,
ಕೆಳಗೆ ಕುಂತ್ಕೊಳ್ಳ ಮರ್ಯಾ,
ನಾವೇ ಕೂತ್ಕೊಂಡ್ರಿ ಇಲ್ಲ.
ನೀನು ಕೂತ್ಕೊಳ್ಳ.
ಹಾ.
ಏನು ಇದಾವ?
ಸರಿ, ಸಖತ್ತಾಗಿದೆ.
ಹೇಳ್ತೇನೆ ನಂಬರ್.
ಹಾಂ, ಆಯ್ತಪ್ಪ.
ಭಯ ಹೇಳು ನಂಬರ ಸಾಕು.
ಏ, ನಿನ್ನ ನಂಬರ್ ಕೊಡ.
Nine double zero eight zero triple four seven three.
Nine double zero eight zero triple four seven ತ್ರೀಗೆ contact ಮಾಡಿ. ಒಳ್ಳೆ ಕುರಿಗಳು ಸಿಗ್ತವೆ. ಸಾಕೋರು ಕಾಂಟ್ಯಾಕ್ಟ್ ಮಾಡಿ ಸಿಗುತ್ತೆ. ಕತ್ತರಿಸೋರೇ ಎಲ್ಲ, ಸಾಕೋರು ಕಾಂಟ್ಯಾಕ್ಟ್ ಮಾಡಿ ಸಿಗುತ್ತೆ.
ಬಣ್ಣ ನಂಬರ್ ಹೇಳು ನಿಂದು.
ಒಳ್ಳೆ ಕುರಿಗಳು ಬಂದವ್ರಿ. ಇನ್ನೂ ಎಂಟು ದಿವಸ ಹತ್ತು ದಿವಸ ಇದೆ, ಬರಬೇಕು. ಛತ್ರಿ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟವ್ರೆ ಯಜಮಾನ್ರು. ಯಾವ ಊರು ಸಮಯ?
ನಾವು ರಾಮನಗರ.
ರಾಮನಗರ. ಏನು ರೇಟ್ ಹೇಳ್ತಾ ಇದ್ದೀರಾ?
ಯಾವ್ದಣ್ಣ?
ರೇಟ್ಗಳು
ಮೂವತ್ತೈದು, ಐವತ್ತು, ಎಪ್ಪತ್ತೈದು.
ಮೂವತ್ತರಿಂದ ಇದೆ ಅಂತ ಗೊತ್ತಾಯಿತು. ಮೂವತ್ತರಿಂದ ಎಪ್ಪತ್ತವರೆಗೂ ಇದೆ.
ಇನ್ನೂ ಜಾಸ್ತಿನೂ ಐತೆ.
ಎಲ್ಲಿ ಜಾಸ್ತಿ ಇರೋದು ತೋರ್ಸು ಗುರು.
ನಮ್ಮ ಹತ್ರ ಇಲ್ಲ.
ಜಾಸ್ತಿ ಇರೋದು ಮ್ಯಾಗಡೆ ಐತೆ ನೋಡಿ, ಬನ್ನೂರ್
ಹಾಂ,
ಮ್ಯಾಗಡೆ ಮ್ಯಾಗಡೆ.
ಮರಿ ಮ್ಯಾಗಡೆ ಐತೆ.
ಹೌದಾ?
ಹಾ, ಮಳವಳ್ಳಿ ಮರಿ ಎಲ್ಲ
ಅದೇ ಅದು ಆಯಿತು ರಿಕಾರ್ಡ್. ಇಲ್ಲಿ ನಿಮ್ಮಲ್ಲಿ ಯಾವ್ದು ಇದೆಯಾ ಜೋರಾಗಿರೋದು?
ಜೋರಾಗಿರೋದು ಯಾವ್ದು ಇಲ್ಲ ಇಲ್ಲಿ.
ಹಾಂ, ರಾಮನಗರದಲ್ಲಿ ಎಲ್ಲಿ?
ನಾವು ಹಳ್ಳಿ ಪಕ್ಕ ಹಳ್ಳಿ.
ಹಾಂ.
ಅದೆಷ್ಟಿದು?
ಜಾಸ್ತಿ ಬೇಡ, ಓಡಾಡ್ಸಿ ವ್ಯಾಪಾರ ಹೇಳಿಲ್ಲ.